ಅವರೆಲ್ಲ ಫುಲ್ ಟೆನ್ಷನ್ ಆಗಿದ್ದೀವಿ, ಕೆನ್ನೆಯಿಂದ ಫುಲ್ ಬ್ಲಡ್ ಇಳೀತಾ ಇತ್ತು.
ಶುಭ ದಿನ ಎಲ್ರಿಗೂ. ಬಂದು ಸ್ವಲ್ಪ ತಿಂಡಿ ಎಲ್ಲ ತಿಂದು ಕೆಲಸ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಮಲಗಿದೆ, ನಿದ್ರೆ ಬರಲಿಲ್ಲ. ಮತ್ತೆ ಇವಾಗ ಮತ್ತೆ ಗುಳಿಗನಿಗೆ ನೇಮ ಆಗ್ಲಿಕ್ಕೆ ಉಂಟು. ಈಗ ಎಲ್ಲರೂ ಹೊರಡ್ತಾ ಇದ್ದಾರೆ, ಒಂದ್ಸಲ ಹೋಗಿ ಬರ್ಲಿಕ್ಕೆ ಉಂಟು. ಮತ್ತೆ ಬಂದು ಮತ್ತೆ ಪುನಃ ಬಿಸಿ ಚಿಕನ್ ಎಲ್ಲ ಮಾಡ್ಲಿಕ್ಕೆ ಉಂಟು. ಸೇಮೆ ಅತ್ತಿಗೆ ಅತ್ತಿಗೆಗೆ ಸೇಮಿಗೆ ಮಾಡ್ಬೇಕಂತ, ಹಾಗಾಗಿ ಸೇಮಿಗೆಗೆ ಅಕ್ಕಿ ಹಾಕಿದ್ದಾರೆ, ಕೊಟ್ಟಿಗೆ ಉಂಟು, ಹೀಗೆ ಸೇಮಿಗೆ ಎಲ್ಲ ಮಾಡ್ಲಿಕ್ಕೆ ಉಂಟು. ದಾದ ಭೂತಡ ಮಾತಾರ ನಂದನ್ಯ. ಹಾಗೆ ಇವಾಗ ಮತ್ತೆ ಹೋಗ್ಲಿಕ್ಕೆ ಉಂಟು, ಹೋಗಿ ಮತ್ತೆ ಬಂದು ಮತ್ತೆ ಸಿಗ್ತೇವೆ ನಿಮ್ಗೆ. ನಮ್ಮ ದಂಡು ಮತ್ತೆ ಹೊರಟಿದೆ ನೋಡಿ. ನಮ್ಗೆ ಇದೇ ಕೆಲಸ, ಹೋಗುದು ಬರುದು ಹೋಗುದು ಬರುದು. ಆ ಇಬ್ರು ಅತ್ತಿಗೆ ಅಂದು ಇಬ್ರು ಅತ್ತಿಗೆ ಅಂದ್ರು ಮುಂದೆ ಹೋದ್ರು. ನಾವು ಇಬ್ರಲ್ಲ, ಮೂರು ಜನ. ನೈಟ್ ಹೇಗೆ ಕಾಣ್ತಿತ್ತು, ಡೇ ಹೇಗೆ ಕಾಣ್ತದೆ ನೋಡಿ ಪ್ಲೇಸ್. ಇದೇ ಪ್ಲೇಸ್ ನಿನ್ನೆ ನಾನು ವಿಡಿಯೋ ಮಾಡಿದ್ದು, ಸೇಮ್ ಪ್ಲೇಸ್.
ನೇಮ ಎಲ್ಲ ಆದಮೇಲೆ ಇವಾಗ ಲಾಸ್ಟಿಗೆ ಮಾರಿ ಓಡಿಸಲಿಕ್ಕೆ ಅಂತ ಹೇಳ್ತಾರಲ್ಲ, ನಮ್ಮ ಕಡೆ ಮಾರಿ ಗಿಡಪ್ಪನ ಅಂತ ಹೇಳ್ತಾರೆ. ಅದಕ್ಕೆ ಗಂಡಸರು ಮಕ್ಕಳೆಲ್ಲ ಹೋಗ್ತಾರೆ, ಹೆಣ್ಮಕ್ಳು ಮಾತ್ರ ಹೋಗಲಿಕ್ಕೆ ಇಲ್ಲ. ಆಯಿತು, ಈ ವರ್ಷದ್ದು ನೇಮೋತ್ಸವ ಮುಗೀತು. ಇನ್ನು ಬರೋ ವರ್ಷ ಆರಿಕಲ್ಲಲ್ಲಿ ಇನ್ನು ಇನ್ನೊಂದು ವರ್ಷ ಕಾಯಬೇಕು ನಮಗೆ. ಒಂಥರ ಎಲ್ಲ ಸೇರುವಾಗ ಖುಷಿ ಆಗ್ತದೆ ಇಲ್ಲಿ.
ವರ್ಷಕ್ಕೊಂದೇ ಸಲ ಅಲ್ಲ ಅಂತ. ಬಟ್ ಅದು ಇನ್ನು ಇನ್ನೊಂದು ವರ್ಷ ಕಾಯಬೇಕು. ಇನ್ನು ಇವರೆಲ್ಲ ಹೋಗಿ ಅಲ್ಲಿ ಕೋಳಿದು ತಲೆ ಎಲ್ಲ ಕುಯ್ದು ಅದನ್ನಿನ್ನು ತರ್ತಾರೆ. ಅದನ್ನು ನಾವು ಮನೆಯಲ್ಲಿ ಅಡುಗೆ ಮಾಡಲಿಕ್ಕೆ. ನನಗಂತೂ ಒಂದು ನಿದ್ರೆ ಬರ್ತಾ ಇತ್ತು ಅಂದರೆ ಫುಲ್, ಅಂದರೆ ಬೆಳಿಗ್ಗೆ ತನಕ ಕಣ್ಣು ಮುಚ್ಚಿಲ್ಲಲ್ಲ, ಫುಲ್ ನಿದ್ರೆ ಬರ್ತಾಯಿತ್ತು, ನೋಡಲಿಕ್ಕೆ ಆಗ್ತಿರ್ಲಿಲ್ಲ, ಕಣ್ಣು ಮುಚ್ತಾನೇ ಬರ್ತಾಯಿತ್ತು. ಮತ್ತು ಇನ್ನು ಹೋಗಿ ಒಂದು ಸ್ವಲ್ಪ ಹೊತ್ತೆಲ್ಲ ಮಲಗಬೇಕು ಅಂತ ಅಂದ್ಕೊಂಡ್ವಿ ಎಲ್ಲರೂ. ಮತ್ತು ಇನ್ನು ನೈಟ್ ಮತ್ತೆ ಅಡುಗೆ ಅದು ಇದು ಅಂತೆಲ್ಲ ಇರುತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಆದರೂ ರೆಸ್ಟ್ ಮಾಡಬೇಕು ಅಂತ. ಇನ್ನು ಇಲ್ಲಿ ಚೇರೆಲ್ಲ ಹಾಕಿದಾರಲ್ಲ, ಇದನ್ನೆಲ್ಲ ತಗೊಂಡು ನಾವು ಮೇಲ್ಗಡೆ ಬಂದ್ವಿ. ಇನ್ನು ಇಲ್ಲಿ ಊಟ ಎಲ್ಲ ಮುಗಿಸಿ ಮತ್ತೆ ಹೋಗಲಿಕ್ಕೆ.
ಬಂದು ಮನೆಗೆ ರೀಚ್ ಆದ್ವಿ. ಇನ್ನೊಂದು ಗಂಟೆ ಮಲಗಬೇಕು, ಆಮೇಲೆ ಫುಲ್ ಕೆಲಸ ಇದೆ. ಸಾಂಬಾರು ಮಾಡಲಿಕ್ಕೆ, ಸೇಮಿಗೆ ಮಾಡಲಿಕ್ಕೆ, ಕೃಷ್ಣನಿಗೆ ಬಾರಿಸ್ಲಿಕ್ಕೆ, ಬಟ್ಟೆ ತೊಳಿಲಿಕ್ಕೆ ಒಂದು ರಾಶಿ ಕೆಲಸ ಉಂಟು. ಆದ್ರೆ ಅಕ್ಕಿಯವರೆಲ್ಲ ಇದ್ದಾರೆ, ಆಗ್ತದೆ ಬೇಗ ಬೇಗ. ಓಕೆ, ಇನ್ನು ಮತ್ತೆ ಸಿಗ್ತೇನೆ ನಿಮ್ಗೆ. ಒಂದು ಸ್ವಲ್ಪ ಮಲಗಬೇಕು, ನಿದ್ದೆ ಒಂದು ಸ್ವಲ್ಪ ಕಣ್ಣು ಮುಚ್ಚಿಲ್ಲ ನಿನ್ನೆಯಿಂದ. ನಿನ್ನೆ ಬೆಳಿಗ್ಗೆಯಿಂದ ಇವತ್ತು ಮಧ್ಯಾಹ್ನ ತನಕ ಮಲಗೇ ಇಲ್ಲ.
ನಾವು ಮಲಗಿ ಎದ್ದು ನಾನು ಟೀ ಎಲ್ಲ ಮಾಡುವಾಗ ನನಗೆ ಒಂದು ಟೆನ್ಷನ್ ಕಾದಿತ್ತು, ನಮ್ಮ ಕೃಷ್ಣ ಎಂತ ಮಾಡ್ಕೊಂಡಿದ್ದಾನೆ ಅಂತ ಇಲ್ಲ, ಆಮೇಲೆ ಹೇಳ್ತೇನೆ ನಿಮಗೆ.
ನನಗೆ ಎದ್ರಿ ಜೀವ ಇರಲಿಲ್ಲ, ಕೃಷ್ಣನಿಗೆ ಎಂತ ಆಯ್ತು, ಹನುಮಂತನ ಮುಷ್ಟಿ ಆಗಿದಾಗೆ ಆಯ್ತು. ಅಲ್ಲ ಕೃಷ್ಣ, ಎಲ್ರಿಗೆ ಒಮ್ಮೆ ಈಗ ಹೀಗೆ ಆಗಿದೆ ಮನೆಯಲ್ಲಿ. ಎಂತಾಯ್ತು ಎಂತಾಯ್ತು ಆಯ್ತು. ಈಗ ಸ್ವಲ್ಪ ಸಮಾಧಾನ ಆಯ್ತು. ಟಿ ಟಿ ಇಂಜೆಕ್ಷನ್ ಮತ್ತೆ ಸಿರಪ್ ಎಲ್ಲ ಕೊಟ್ಟರು, ಆಂಟಿ ಆಂಟಿಬಯೋಟಿಕ್, ಹ್ಮ್ ಟಿ ಟಿ ಇಂಜೆಕ್ಷನ್. ಎಂತ ಆಗಿದೆ ಅಂತ ಇನ್ನೂ ಕನ್ಫರ್ಮ್ ಇಲ್ಲ ನಮಗೆ. ಅಲ್ಲ ಕೃಷ್ಣ, ಅವನು ಹೇಳುದು ಸಹ ಇಲ್ಲ ಎಂತ ಆಯ್ತು ಅಂತ. ಕೃಷ್ಣಪ್ಪ.
ನನಗೆ ಹಾಸ್ಪಿಟ್ಲಿಗೆ ಹೋಗಿ ಬರುವವರೆಗೆ ಜೀವ ಇರಲಿಲ್ಲ. ಅಲ್ಲಿಗೆ ಹೋದ್ಮೇಲೆ ಟ್ಯಾಬ್ಲೆಟು ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ದಾರೆ. ಟ್ಯಾಬ್ಲೆಟ್ ಇಲ್ಲ, ಸಿರಪ್ ಕೊಟ್ಟಿದ್ದಾರೆ. ಅವನು ಎಂತಾಗಿದೆ ಅಂದರೆ ಕೆನ್ನೆ ತೂತಾಗಿ ಹೋಗಿದೆ ಅವನದು. ನಮಗೆಲ್ಲ ಎಷ್ಟು ಟೆನ್ಷನ್ ಆಗಿತ್ತು ಅಂದರೆ, ಪಿಂಕಿ ನೋಡಿದ್ದು ಮುಂಚೆ ನಾನು ಮಲಗಿ ಎದ್ದಿದ್ದೆ, ಪಿಂಕಿ ಹೋಗಿ ಅವನ ಕೆನ್ನೆ ಮುಟ್ಟುವಾಗ ಕೆನ್ನೆಯಲ್ಲಿ ರಕ್ತ ಬರ್ತಾ ಉಂಟು. ಅಯ್ಯೋ, ನನಗಂತೂ ಎಲ್ರಿಗೂ ಟೆನ್ಷನ್ ಆಗಿದೆ, ಏನಾಯ್ತಪ್ಪ ಏನು ಅಂತ. ನೋಡಿದರೆ ಇವನು, ನಾನು ನೇಮದಿಂದ ಬಂದು ಎಲ್ಲ ಮಲ್ಕೊಂಡ್ವಾ, ಕೃಷ್ಣ ಬಾ ಮಲ್ಕೊ ಅಂತ ಹೇಳಿದೆ. ಇವನು ಆವಾಗ ಬರಲಿಲ್ಲ, ಮತ್ತೆ ಬರ್ತೇನೆ ಅಂತ ಹೇಳಿದೆ. ಮತ್ತೊಂದು ಸ್ವಲ್ಪ ಹೊತ್ತಾಗುವಾಗ ಬಂದು ನನ್ನ ಅಪ್ಕೊಂಡು ಮಲ್ಕೊಂಡಿದ್ದ. ನಾನು ಈಚೆ ತಿರುಗಿದ್ದೆ, ನಾನು ನೋಡಿರಲಿಲ್ಲ. ಇದು ಮುಂಚೆನೇ ಅವನು ನೇಮದಿಂದ ಬರುವಾಗಲೇ ತಾಗಿತ್ತಂತೆ, ಆವಾಗ ರಕ್ತ ಬರ್ತಿರಲಿಲ್ಲ. ಇದು ಮಲಗಿದ್ದಲ್ವ, ಆವಾಗ ಒತ್ತಿದಾಗ ರಕ್ತ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಈಚೆ ಕೆನ್ನೆಯಿಂದ ಈಚೆ ಕೆನ್ನೆಗೆ ಫುಲ್ಲು ಒಳಗಡೆ ತೂತಾಗಿದೆ. ನಮಗೆಲ್ಲ ಒಮ್ಮೆ ಇವ್ನು ಮಲಗಿತ್ತು ಮಗುಗೆ ಏನಾಯಿತು, ನಾವು ರಕ್ತ ವಾಂತಿ ಮಾಡಿದ್ದಾನಂತ ನಮ್ಮ ಮನಸ್ಸಲ್ಲಿ. ಅಬ್ಬಾ, ಅವತ್ತೊಂದು ಟೆನ್ಷನ್ ಅಂದರೆ ನಮಗೆ ಫುಲ್ ಡೇ ಫುಲ್ ಖುಷಿಯಲ್ಲಿದ್ವಿ. ಸಂಜೆ ಆಗುವಾಗ ಫುಲ್ ಮಂಡೆ ಬಿಸಿ ಆಗ್ತಾಯಿತ್ತು. ಮತ್ತು ಆಸ್ಪತ್ರೆಗೆ ಹೋಗಿ ಬಂದಮೇಲೆ ಸ್ವಲ್ಪ ಸಮಾಧಾನ ಆಯಿತು ಎಲ್ರಿಗೂ. ಪಾಪ ಅವನಿಗೆ ಮಾತ್ರ ಫುಲ್ ನೋಯ್ತಾ ಉಂಟು ಕೆನ್ನೆ ಎಲ್ಲ, ಊಟ ಮಾಡಲಿಕ್ಕೆಲ್ಲ ತುಂಬ ಕಷ್ಟ ಆಗ್ತದೆ. ಅದು ಫಸ್ಟಿಗೆ ಗೊತ್ತಾಗಲಿಲ್ಲ ಅವನಿಗೆ, ಆದರೂ ನೋವು ನುಂಗಿದಾಗ್ಬೋದು, ಅವನು ಅಷ್ಟು ನೋವು ಇಟ್ಕೊಂಡು ಬಂದು ಮಲಗಿದ್ದಾನೆ. ಮೋಸ್ಟ್ಲಿ ಫಸ್ಟಿಗೆ ನೋವಾಗಲಿಲ್ವಾ ಏನೋ ಒಂದು ಗೊತ್ತಿಲ್ಲ. ನಾವಷ್ಟು ನೋಡಿಕೊಂಡ್ರು ಕೂಡ ಅವನು ಹೆಂಗೆ ಅದನ್ನು ಇದು ಮಾಡಿದಾನಂತ ಇನ್ನೂ ಅರ್ಥ ಆಗ್ತಾಯಿಲ್ಲ ನಮಗೆ.
ಹೋದೆ
ಟುನ್ ಟುನ್ ಟುನ್.
ಸೋತೆ ಹೋದೆ ಸೋತೆ ಹೋದೆ ಸೋತು ಹೋದೆ ನೀ ಮೊದಲ ಕೊನೆಯ ಆಸೆ ನನ್ನ ಎದೆಗೆ.
ಅಂಶು ಕೃಷ್ಣ ಡಲ್ಲಾಗಿ ಕೂತ್ಕೊಂಡಿದ್ದಾನಲ್ಲ, ಅವನ್ನ ನಗಿಸ್ಲಿಕ್ಕೆ ಅಂತ ಪಾಪ ಹಾಡೆಲ್ಲ ಹಾಡಿ ಏನೇನೋ ಸರ್ಕಸ್ ಮಾಡ್ತಾ ಇದ್ದಾನೆ. ಕೃಷ್ಣ ಅಂತೂ ಫುಲ್ ಸೈಲೆಂಟ್ ಅಂದರೆ ಸೈಲೆಂಟ್, ಪಾಪ ನೋವಾಗ್ತಾ ಇರಬೇಕು ಅವನಿಗೆ, ಹಾಗಾಗಿ ಫುಲ್ ಸೈಲೆಂಟ್ ಇದ್ದಾನೆ. ಮಕ್ಕಳಾಗಿದ್ದರಿಂದ ಆಯಿತು, ನಾವೆಲ್ಲಾದರೂ ಇಷ್ಟು ಬೊಬ್ಬೆ ಹೊಡಿಲಿಕ್ಕಿತ್ತ, ಮಕ್ಕಳಿಗೆ ದೇವರ ಸಮಾನ ಅಂತ ಹೇಳ್ತಾರಲ್ಲ, ಹಾಗಾಗಿ ಅಷ್ಟೊಂದು ನೋವು ಗೊತ್ತಾಗಲಿಕ್ಕಿಲ್ಲ ಅವರಿಗೆ. ಇವತ್ತು ನಮ್ಮ ಈ ಕೃಷ್ಣನ ಮಂಡೆ ಬಿಸಿಯಲ್ಲಿ ಅಡಿಗೆ ಎಲ್ಲ ಅತ್ತಿಗೆಯವ್ರದ್ದೇ ಆಯಿತು. ನಾನು ಸಂಜೆ ಅಷ್ಟೊತ್ತಿಗೆ ಹೋದೆ ಅಲ್ವಾ ಆಸ್ಪತ್ರೆಗೆ, ಎಲ್ಲ ಅತ್ತಿಗೆಯವರೇ ಮಾಡ್ತಾ ಇದ್ದಾರೆ ಪಾಪ, ಅವರೆಲ್ಲ ಇದ್ದಿದ್ದಕ್ಕೆ ಆಯಿತು. ಇಲ್ಲದಿದ್ದರೆ ನಾನು ಈ ಕಡೆಯಿಂದ ಮಗುವನ್ನು ನೋಡ್ಕೊಳ್ಳೋದು, ಅಡುಗೆ ಮಾಡುವುದು ಒಟ್ಟಾರೆ ಆಗ್ತಾಯಿತ್ತು. ಮಕ್ಕಳಿಗೆ ಏನಾದರೂ ಆದರೆ ಉಂಟಲ್ಲ, ಅದರಷ್ಟು ಹೆದರಿಕೆ ಏನೂ ಇಲ್ಲ. ನಮಗೇನಾದರೂ ಆದರೂ ಪರವಾಗಿಲ್ಲ, ನಾವು ತಟ್ಕೊಳ್ತೀವಿ. ಬಟ್ ಇಂಥ ಸಣ್ಣ ಸಣ್ಣ ಮಕ್ಕಳಿಗೆ ಏನಾದರೂ ಆದರೆ ನಮಗೆ ಹೆದರಿಕೆ, ಒಂದು ಕಡೆಯಿಂದ ಬೈಗುಳ ಯಾರಿಗೆ ಬೇಕು? ಮಕ್ಕಳೇನಾದರೂ ಮಾಡೋದು ಬೈಯೋದು ನಮಗೆ ಮತ್ತೆ.
ಮ್ಯೂಸಿಕ್ ಪನ್ಪುನಾಯೆ ಮ್ಯೂಸಿಷಿಯನ್ ಆಯೆ.
Dun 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 dun.
ಈಗ ಕ್ಲೀನಿಂಗ್ ಆಗ್ತಾ ಉಂಟು. ಕ್ಲೋಸ್ ಅಪ್ ಅವರಿಗೆ. ನಮ್ಗೆ ಎಲ್ಲ ಒಮ್ಮೆ ಕೃಷ್ಣ ಅಂದು ಮಂಡೆ ಬಿಸಿ ಆಯ್ತು ಎಲ್ಲರಿಗೂ. ಪಾಪ ಇವತ್ತು ಅಟ್ಟಿಗೆ ಎಲ್ಲ ಅತ್ತಿಗೆ ಅವರದೆ, ರಮಂತಿಗೆ ಕಜಿಪು ಮಾಡ್ತಿದ್ದಾರೆ, ಸೇಮಿಗೆಲ್ಲ ಅತ್ತಿಗೆ ಅವರೇ ಮಾಡಿದ್ದಾರೆ.
ಅಮ್ಮ ಏನು?
ನಂದೆಂತ ಇಲ್ಲ, ನಂದು ಇವತ್ತು ಕೃಷ್ಣ ಅಂದಾಯ್ತು. ಹಾಗೆ ನಮ್ಗೆ ಹಾಗೆ ನಮ್ಗೆ ಹಾಗೆ ಹಾಗೆ ನಮ್ಗೆ ಇವತ್ತು ಎಂಟರ್ಟೈನ್ಮೆಂಟ್ ಮಾಡ್ಲಿಕ್ಕೆ ಮಿಸ್ಟರ್ ಪ್ರಿಯಾಂಶ್ ಅವರು ಕೂಡ ಇದ್ದಾರೆ.
ಕೈ ಕೈ ಬಿಡ್ರಿ. ಅವನೇ ವಿಡಿಯೋ ತೆಗಿತಿದ್ದಾನೆ.
ನಿನ್ನೆ ನೇಮ ಇತ್ತಲ್ಲ, ಇವತ್ತು ಉರು ಆಗ್ಬಾರ್ದು ಅಂತ ಅವತ್ತು ಡ್ಯಾನ್ಸ್ ನಮಗೆ ಅಲ್ಲ ಅಂಶು?
ಹ್ಮ್. ಹೌದು.
ಅವನೇ ವಿಡಿಯೋ ತೆಗಿತಿದ್ದಾನೆ.
ಹಾ, ಈಗ ವಿಡಿಯೋ ತೆಗಿತಿರೋದು ಅವನೇ. ನನ್ನ ಮಗನನ್ನು ತೋರಿಸು ಒಮ್ಮೆ ಎಂತ ಮಾಡ್ತಿದ್ದಾನೆ ಅಂತ.
ಹಾ.
ನೀನೇನು ಮಾತಾಡ್ಕೊಂಡು ಹೋಗು.
ಇವತ್ತಿನ ದಿನಲ್ಲಿ ನಾವು ಕೃಷ್ಣನ ತೋರಿಸ್ತಾ ಇದ್ದಾನೆ. ಇಲ್ಲಿ ನೋಡಿ, ಕೃಷ್ಣನ ಇಲ್ಲಿಗೆ ತಾಗಿದೆ, ಕೃಷ್ಣನ ಇಲ್ಲಿಗೆ ತಾಗಿದೆ ನೋಡಿ ಅಲ್ಲ, ಎಷ್ಟು ಸಾಡಲ್ಲ. ಹೌದು, ಕೃಷ್ಣ ಹೇಳಿ ಅಲ್ಲ ಮಿಸ್ಟರ್, ಎಂತ ಮತ್ತೆ? ಹ. ಹ್ಮ್. ಈಗ ಅಜ್ಜಿನ ತೋರಿಸ್ತಾನೆ, ಇಗೊಲಿ ಅಜ್ಜಿ.
आज हमारा चिकन बन रहा है, ರೈಸ್ ಚಿಕನ್ ಪದಾರ್ಥ ಆಗ್ತಾ ಉಂಟು.
ಪಾಪ ಅಡುಗೆ ಎಲ್ಲ ಅತ್ತಿಗೆ ಅವರೆಲ್ಲ ಮಾಡಿದರು, ಹಾಗೆ ಸೇಮಿಗೆ ಕೂಡ ಮಾಡಿದರು. ಮಕ್ಕಳೆಲ್ಲ ಇವಾಗ ಊಟ ಮಾಡ್ತಾ ಇದ್ದಾರೆ. ಕೃಷ್ಣನಿಗೆ ಊಟ ಮಾಡಲಿಕ್ಕೆ ಆಗ್ತಾ ಇಲ್ಲ, ಅವನಿಗೊಂದು ಡ್ರೆಸ್ ಚೇಂಜ್ ಮಾಡುವ ಅಂದರೆ ಅದು ಬಿಡ್ತಾ ಇಲ್ಲ. ಅವ್ನು ನೋಡ್ಬೋದು ನೀವು, ಟೀ ಶರ್ಟಲ್ಲೆಲ್ಲ ಒಂದು ಬ್ಲಡ್ ಆಗಿತ್ತು ಪಾಪ, ಫುಲ್ ರಕ್ತ ಹೋಗಿದೆ. ನಮಗೆ ನಾನು ನಿಮಗೆ ಹೇಗೆ ಎಕ್ಸ್ಪ್ಲೇನ್ ಮಾಡಲಿ ಅಂತ ಗೊತ್ತಿಲ್ಲ ಆ ಮೂಮೆಂಟ್ ಯಾವ ಥರ ಆಗಿತ್ತು ನಮಗೆಲ್ಲ ಅಂತ. ಒಂದು ಸಲ ಫುಲ್ ಪಾಪ ಅವನಿಗೆ ಇವಾಗ ಊಟ ಕೊಡ್ತಾ ಇದ್ದೇನೆ, ಅವನಿಗೆ ಊಟ ಮಾಡಲಿಕ್ಕೆ ಆಗ್ತಾಯಿಲ್ಲ, ತುಟಿ ಅಗಲ ಮಾಡಲಿಕ್ಕೆ ಆಗ್ತಾಯಿಲ್ಲ, ಅವನಿಗೆ ಅಷ್ಟು ನೋವಿದೆ ಅದು. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಇವಾಗ ಸೇಮಿಗೆಯನ್ನು ಹಾಲಲ್ಲಿ ಹಾಕಿ ಕೊಡ್ತಾ ಇದ್ದೇನೆ. ಅವನು ಇಲ್ದಿದ್ರೇ ತಿನ್ನಲಿಕ್ಕೆ ನಿಮಗೆ ಗೊತ್ತಲ್ವ, ನಾನು ಬಾಯಿಗೆ ಕೊಡಬೇಕು. ಇವಾಗ ಅಂತೂ ಬಿಡಿ, ಇದನ್ನು ಸ್ವಲ್ಪ ಸೇಮಿಗೆ ಆದರೆ ಸ್ವಲ್ಪ ಅಲ್ಲಿಂದ ಅಲ್ಲಿಗೆ ಈ ಥರ ನುಂಗಲಿಕ್ಕೆ ಆಗ್ತದೆ, ರೈಸ್ ಎಲ್ಲ ಅವನಿಗೆ ಆಗುತ್ತಾ ಇಲ್ಲ, ಹಾಗಾಗಿ ಸೇಮಿಗೆನೇ ಆಗ್ಬೋದು ಅಂತ ಹೇಳಿದ. ನನಗಂತೂ ಇನ್ನು ಹುಷಾರಾಗುವವರೆಗೂ ಫುಲ್ ಟೆನ್ಷನ್, ಎಲ್ರಿಗೂ ಟೆನ್ಷನ್ ಆಗಿದೆ ಇವತ್ತು. ಎಲ್ರಿಗೂ ಅಂದರೆ ಎಲ್ಲರೂ ಒಮ್ಮೆ ಬೆಚ್ಚಿ ಬಿದ್ದಿದ್ದಾರೆ, ಮಗುಗೆ ಏನಾಯ್ತಪ್ಪ ಏನಾಯಿತು ಅಂತ. ಅದು ಟೀ ಶರ್ಟಲ್ಲಿ ಬ್ಲಡ್ ಬೇರೆ ಆಗಿತ್ತಲ್ವ, ಹಾಗಾಗಿ ಫುಲ್ ಟೆನ್ಷನ್ ಅಂದರೆ ಫುಲ್ ಟೆನ್ಷನ್ ಇವತ್ತಿನ ದಿನ. ಎಲ್ರಿಗೂ ಮಂಡೆ ಬಿಸಿ ಮಾಡಿಬಿಟ್ಟ. ಓಕೆ, ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೇನೆ ನಾನು. ಇನ್ನೇನು ಬೇಗ ಹುಷಾರಾದರೆ ಸಾಕು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ಚೆನ್ನಾಗಿರಿ. ಹಾಗೆ ಮಕ್ಕಳನ್ನ ತುಂಬ ಜಾಗ್ರತೆಯಿಂದ ನೋಡ್ಕೊಳ್ಳಿ. ಇಷ್ಟು ಜಾಗ್ರತೆ ಮಾಡಿದರೂ ಸಾಕಾಗಲ್ಲ, ನಮ್ಮ ಇಷ್ಟು ಜನ ಇದ್ದು ನೋಡಿ ಈ ಥರ ಆಗಿದೆ. Okay, bye bye, take care ಎಲ್ರಿಗೂ.